Hi hello friends, ನಿಮ್ಮೆಲ್ಲರಿಗೂ ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. Welcome to Anu stories world. ನಾನಿವತ್ತು ನಿಮ್ಮ ಮುಂದೆ ಒಂದು ಪುಟಾಣಿ ಕಥೆಯನ್ನು ತಂದಿದ್ದೀನಿ. ಏನಪ್ಪ ಕತೆ ಟೈಟಲ್ ಅಂದರೆ ಎರಡು ಕಪ್ಪೆಗಳ ಕತೆ. ಇದೊಂದು ಪುಟಾಣಿಯಾದ ಸುಂದರವಾದ ಕತೆ, ತುಂಬ ಇನ್ಸ್ಪಿರೇಷನ್ ಸ್ಟೋರಿ ಇದು. ಬನ್ನಿ ಕತೆ ಯಾವ ರೀತಿ ಇದೆ ಅಂತ ನೋಡೋಣ. ತುಂಬಾ ಇನ್ಸ್ಪೈರ್ ಆಗುತ್ತೆ ಕತೆ ಕೇಳ್ತಾ ಇದ್ದರೆ, ಅಷ್ಟು ಚೆನ್ನಾಗಿದೆ ಇದು ಸ್ಟೋರಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಒಮ್ಮೆ ಎರಡು ಕಪ್ಪೆಗಳು ಹಾಲಿನ ಕೆನೆ ತುಂಬಿದ ಒಂದು ಮಡಕೆ ಏನಿರುತ್ತೆ, ಆ ಮಡಿಕೆಯ ಪಕ್ಕದಲ್ಲಿ ಎರಡು ಕಪ್ಪೆಗಳನ್ನು ಆಟ ಆಡ್ಕೊಂಡಿರ್ತವೆ. ಹಾಗೆಯೇ ಆಟ ಆಡ್ತಾ ಮಡಿಕೆಯಲ್ಲಿ ಏನಿದೆ ಅಂತ ನೋಡೋ ಕುತೂಹಲ ಬರುತ್ತೆ ಕಪ್ಪೆಗಳಿಗೆ. ಅವೇನು ಮಾಡ್ತವೆ ಅಂದರೆ ಮಡಿಕೆ ಒಳಗಡೆ ಏನಿದೆ ನೋಡೋಣ ಅಂತ ಹೇಳ್ಬಿಟ್ಟು ಮುಂದೆ ಬಗ್ಗತ್ವೆ. ಸೊ ಆವಾಗ ಅದು ಬಗ್ ನೋಡೋಕ್ಕೋಗಿ ಆ ಹಾಲಿನ ಕೆನೆ ಮಡಿಕೆ ಏನಿರುತ್ತೆ ಅದರೊಳಗಡೆ ಹೋಗಿ ಬಿದ್ದೋಗ್ಬಿಡುತ್ತೆ. ಎರಡು ಕಪ್ಪೆನೂ ಅದರೊಳಗಡೆ ಬಿದ್ದೋಗ್ಬಿಡುತ್ತೆ ಜಾರ್ಬಿಟ್ಟು. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಆ ಕಪ್ಪೆಗಳಿಗೆ ಯೋಚನೆ ಆಗುತ್ತೆ, ಏನು ಮಾಡೋದು, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ ಅಂತ. ಅವೆರಡು ಕಪ್ಪೆಗಳು ಒದ್ದಾಡ್ತಾ ಇರ್ತವೆ. ಹಾಗೆಯೇ ಸ್ವಲ್ಪ ಹೊತ್ತು ಒಂದು ಕಪ್ಪೆ ಈಜಾಡ್ತಾ ಇರುತ್ತೆ, ಹಾಗೆ ಸುತ್ತಾಡ್ತಾ ಇರುತ್ತೆ, ಹೊರಗಡೆ ಬರೋದಕ್ಕೆ ಕಷ್ಟ ಆಗುತ್ತೆ. ಅದರಲ್ಲಿ ಒಂದು ಕಪ್ಪೆ ಏನು ಮಾಡುತ್ತೆ, ಅಯ್ಯೋ ನನಗೆ ಆಗಲ್ಲ, ಈಜಕ್ಕಾಗಲ್ಲ, ಸುಸ್ತಾಯಿತು ಅಂತ ಹೆದ್ರುಕೊಳ್ಳುತ್ತೆ. ಅದಾಗೇ ಹೆದ್ರುಕೊಂಡು ಮುಳುಗೋಗ್ಬಿಡುತ್ತೆ. ಇವತ್ತೇ ನನ್ನ ಜೀವನದ ಕೊನೆ ದಿನ ಅಂತ ಆ ಕಪ್ಪೆ ಡಿಸೈಡ್ ಮಾಡುತ್ತೆ. ಹೆದ್ರುಕೊಂಡು ಮುಳುಗ್ಕೊಂಡ್ಬಿಡುತ್ತೆ, ನಾನಿನ್ನು ಬದುಕೋದಿಲ್ಲ ಅಂತ. ಅದು ಅದರ ಜೀವನದ ಹೋಪ್ಸನ್ನು ಕಳ್ಕೊಂಡ್ಬಿಡುತ್ತೆ. ಈಜೋದನ್ನು ನಿಲ್ಲಿಸ್ಬಿಟ್ಟು ಮುಳುಗ್ಬಿಡುತ್ತೆ. ಆದರೆ ಇನ್ನೊಂದು ಕಪ್ಪೆ ಏನಿತ್ತು, ಅದು ತುಂಬ ಧೈರ್ಯಶಾಲಿ ಕಪ್ಪೆ, ಹಾಗೆಯೇ ಬುದ್ಧಿವಂತ ಕಪ್ಪೆ. ತನ್ನ ಪ್ರಯತ್ನನ ಅದು ನಿಲ್ಲಿಸೋದೇ ಇಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆ ಕಪ್ಪೆ ತನ್ನ ಪುಟ್ಟ ಪಾದಗಳಿಂದ ಆ ಕೆನೆಯನ್ನು ಬಡಿತಾ ಬಡಿತಾ ಆ ಕಡೆ ಈ ಕಡೆ ಓಡಾಡ್ತಾ ಇರುತ್ತೆ. ಅದು ತನ್ನ ಪ್ರಯತ್ನನ ಮುಂದುವರಿಸುತ್ತೆ. ಅದು ತುಂಬ ಧೈರ್ಯಶಾಲಿಯಾಗಿರುತ್ತೆ ಮತ್ತು ನಾನು ಬದುಕಲೇಬೇಕು ಅನ್ನೋ ಒಂದು ಹೋಪನ್ನು ಇಟ್ಕೊಂಡಿರುತ್ತೆ ಅದು. ಸೊ ಹಾಗಾಗಿ ಅದು ತನ್ನ ಪ್ರಯತ್ನನ ಬಿಡದೆ, ಛಲ ಬಿಡದೇ ಆ ಪಾದಗಳಿಂದ ಕೆನೆನ ಬಡಿತಾ ಬಡಿತಾ ಓಡಾಡ್ತಾನೆ ಇರುತ್ತೆ.
ಇವಾಗ ಅದು ಏನು ಮಾಡುತ್ತೆ ಅಂದರೆ, ಈ ರೀತಿ ಕೆನೆಯನ್ನು ಬಡಿತಾ ಓಡಾಡ್ತಾ ಇರಬೇಕಾದ್ರೆ ಒಂದು ಆ ಕೆನೆ ಏನಿದೆ ಬೆಣ್ಣೆಯ ಒಂದು ಮುದ್ದೆ ಆಗಿ ಫಾರ್ಮೇಷನ್ ಆಗುತ್ತೆ. ಕೆನೆ ಎಲ್ಲ ಬಡ್ದು ಬಡ್ದು ಬೆಣ್ಣೆಯ ಮುದ್ದೆ ಆಗಿ ರೆಡಿ ಆಗುತ್ತೆ ಅದು. ಆವಾಗ ಆ ಕಪ್ಪೆ ಆ ಬೆಣ್ಣೆ ಮುದ್ದೆ ಮೇಲೆ ಬಂದು ಹೊರ್ಗಡೆ ಎಗರಿ ತನ್ನ ಜೀವನ ಉಳಿಸ್ಕೊಳ್ಳುತ್ತೆ. ನೋಡಿದ್ರಲ್ಲ ಆ ಕಪ್ಪೆ ಎಷ್ಟು ಬುದ್ಧಿವಂತ ಕಪ್ಪೆ ಅಂತ. ನಾವು ಅಷ್ಟೇ ಜೀವನದಲ್ಲಿ ಯಾವತ್ತೂ ಕುಗ್ಗಬಾರ್ದು, ಯಾವುದಕ್ಕೂ ಹೆದರ್ಕೋಬಾರ್ದು. ಆದರೆ ಇನ್ನೊಂದು ಕಪ್ಪೆ ಏನಾಯಿತು, ತನ್ನ ಕೈಲೇ ಆಗಲ್ಲ ಅಂತ ಹೇಳ್ಬಿಟ್ಟು ಮುಳುಗೋಯ್ತು. ಅದು ಹೋಪ್ಸನ್ನು ಕಳ್ಕೊಂಡು ತನ್ನ ಪ್ರಾಣನ ಕಳ್ಕೊಂತು. ಧೈರ್ಯಶಾಲಿ ಕಪ್ಪೆ ಕೊನೆಗೂ ತನ್ನ ಜೀವನ ಉಳಿಸ್ಕೊಂತು. ಅದಕ್ಕೆ ಕಾರಣ ಅದರ ಸ್ಟ್ರೆಂತು ಮತ್ತು ಅದಕ್ಕೆ ಆ ಕಪ್ಪೆಗೆ ಅದ್ರ ಮೇಲಿರೋವಂಥ ನಂಬಿಕೆ, ನಾನು ಬದುಕೇ ಬದುಕ್ತೀನಿ ಅನ್ನೋ ಕಾನ್ಫಿಡೆಂಟು. ಸೊ ನಾವು ಅಷ್ಟೇ ಯಾವುದೇ ಕೆಲಸ ಮಾಡಲಿ ಕಾನ್ಫಿಡೆಂಟ್ ಆಗಿರಬೇಕು. ಲೈಫಲ್ಲಿ ಏನೇ ಬಂದ್ರೂ ಈಸಿಯಾಗಿ ನಾವು ಮುನ್ನುಗ್ಗಬೇಕು. ಈ ಬುದ್ಧಿವಂತ ಕಪ್ಪೆ ಧೈರ್ಯದಿಂದ ಛಲದಿಂದ ತನ್ನ ಜೀವನ ಕಾಪಾಡ್ಕೊಳ್ತು. ನೋಡಿದ್ರಲ್ಲ ಈ ಸ್ಟೋರಿ ಹೇಗಿತ್ತು ಅಂತ. ಚಿಕ್ಕ ಸ್ಟೋರಿ ಆದರೂ ಒಂದು ದೊಡ್ಡ ಮಾರೆಲ್ ಇದೆ, ನಮ್ಮ ಲೈಫ್ಗೆ ಬೇಕಾಗುವಂಥ ಒಂದು ಮಾರೆಲ್ ಅಂತಲೇ ಹೇಳ್ಬೋದು. ಈ ಸ್ಟೋರಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. Thank you for watching. Take care. Bye.